ರಥೋತ್ಸವದ ಪ್ರಯುಕ್ತ ನಾವು ಇದು ಮೂರನೇ ವರ್ಷ ಈ ಸ್ಟಾಲನ್ನು ನಾವು ಆರಂಭಿಸಿದ್ದೇವೆ. ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿ ತಾಲೂಕಿನಲ್ಲಿ ನಮ್ಮ ಈ ಗ್ಯಾರೇಜ್ ಮಾಲಕರ ಸಂಘ ಅಂತ ಹೇಳಿ ಇರೋದು ಥ್ರೂ ಔಟ್ ಇಂಡಿಯಾದಲ್ಲಿ ಇದೆ ಎರಡು ಡಿಸ್ಟಿಕ್ನಲ್ಲಿ ಮಾತ್ರ. ಊಟದ್ದು, ಕಾಫಿ, ಅದು ಎಂಥದೇ ಆಗಲಿ ನಾವು ಇದರಿಂದ ಒಂದು ಪೈಸೆಯನ್ನು ತೆಗಿಲ್ಲ. ನಾವು ರಥ ಬೀದಿಯನ್ನು ಕ್ಲೀನ್ ಮಾಡುವುದು ಅದೆಲ್ಲ ಕೆಲಸ ನಾವು ಗ್ಯಾರೇಜ್ ವತಿಯಿಂದ ಮಾಡ್ತೇವೆ.
ನಾವು ಉಜಿರೆಯ ಜನಾರ್ದನ ದೇವಸ್ಥಾನದ ಜಾತ್ರಾ ಮಹೋತ್ಸವದ ಸಂತೆಯಲ್ಲಿದ್ದೇವೆ. ಹಲವು ಸ್ಟಾಲ್ಗಳನ್ನ ನಾವು ನೋಡ್ತಾ ಹೋಗ್ತೇವೆ. ಸೊ ಕೆಲವೊಂದು ಸ್ಟಾಲ್ಗಳು ಅದ್ರಲ್ಲಿ ನಮಗೆ ಡಿಫ್ರೆಂಟ್ ಅನ್ನಿಸ್ತವೆ. ಯಾಕಂತ ಹೇಳಿದ್ರೆ ಸಾಮಾಜಿಕ ಸೇವೆಗಳಲ್ಲಿ ಆ ಸ್ಟಾಲ್ಗಳು ತೊಡಗಿಸಿಕೊಂಡಿರ್ತವೆ. ಸೊ ಇಲ್ಲೊಂದು ಐಸ್ ಕ್ರೀಮ್ ಸ್ಟಾಲ್ ಇದೆ. ಏನು ವಿಶೇಷತೆ, ಏನ್ ಮಾಡ್ತಾರೆ ಇಲ್ಲಿ, ಐಸ್ ಕ್ರೀಮ್ ಇಂದ ಬಂದಂತಹ ಆದಾಯವನ್ನ ಏನ್ ಮಾಡ್ತಾರೆ ಅನ್ನುವಂಥ ಕುತೂಹಲ ನಮ್ಗಾಯ್ತು. ಸೊ ಅದಕ್ಕೋಸ್ಕರ ನಾವು ಮಾತನಾಡಿಸ್ಲಿಕ್ಕೆ ಬಂದ್ವಿ. ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ಕಾರ, ಪುರಂದರ ಅಂತೇಳಿ. ನಾನು ಬೆಳ್ತಂಗಡಿ ತಾಲೂಕು ಗ್ಯಾರೇಜ್ ಮಾಲಕರ ಸಂಘದ ಕಾರ್ಯದರ್ಶಿಯಾಗಿದ್ದೇನೆ. ನಾವು ಈ ಸ್ಟಾಲನ್ನು ಉಜಿರೆ ಜನಾರ್ದನ ಸ್ವಾಮಿ ದೇವಸ್ಥಾನದ ರಥೋತ್ಸವದ ಪ್ರಯುಕ್ತ ನಾವು ಇದು ಮೂರನೇ ವರ್ಷ ಈ ಸ್ಟಾಲನ್ನು ನಾವು ಆರಂಭಿಸಿದ್ದೇವೆ. 2 ವರ್ಷವೂ ನಾವು ಇದರಲ್ಲಿ ಬಂದಂಥ ಲಾಭಾಂಶದಿಂದ ನಮ್ಮ ಗ್ಯಾರೇಜ್ ಮಾಲಕರ ಅಥವಾ ಕಾರ್ಮಿಕರ ಏನಾದರೂ ಆಸ್ಪತ್ರೆಯ ಖರ್ಚುಗಳಿಗೆ ಅಸೌಖ್ಯವಾದಾಗ ನಾವು ಒಂದು ಧನ ಸಹಾಯ ಅಂತೇಳಿ ಮಾಡ್ತಾ ಇದ್ದೇವೆ. ಇದರಿಂದ ಬಂದ ಹಣ ಮಾತ್ರ ಅಲ್ಲ, ನಾವು ಗ್ಯಾರೇಜ್ ಮಾಲಕರು ಎಲ್ಲರೂ ಸೇರಿಕೊಂಡು ಯಾರು ಅಸೌಖ್ಯದಿಂದ ಇದ್ದಾರೆ ಅವರಿಗೆ ಒಂದು ಕಿಂಚತ್ತು ಸಹಾಯವನ್ನು ಇಷ್ಟರ ತನಕ ಮಾಡ್ತಾ ಬಂದಿದ್ದೇವೆ. ಇದರಲ್ಲಿ ಸಿಕ್ಕಿದ ಉಳಿತಾಯವನ್ನು ಅದಕ್ಕೆ ನಾವು ಈ ಕಾರ್ಮಿಕ ನಿಧಿ ಅಂತೇಳಿ ಒಂದು ಮಾಡಿಕೊಂಡು ಆ ನಿಧಿಗೆ ಹಾಕ್ತಾ ಇದ್ದೇವೆ. ಅದರಿಂದ ನಾವು ಅವರಿಗೆ ಒಂದು ಧನ ಸಹಾಯವನ್ನು ಮಾಡುದು ಇಷ್ಟು ವರ್ಷದಿಂದ ಮಾಡ್ತಾ ಬಂದಿದ್ದೇವೆ. ಇನ್ನೂ ಮಾಡುವಂತ ನಮ್ಮಲ್ಲಿ ಇದು ಇದೆ ಅಂತ ಹೇಳಿದರೆ ಒಂದು ಮನಸ್ಸಿದೆ, ಅದಕ್ಕೆ ಹುಮ್ಮಸ್ಸು ಕೂಡ ನಮ್ಮ ಎಲ್ಲ ಗ್ಯಾರೇಜು ಕಾರ್ಮಿಕರಲ್ಲಿಯೂ ಇದೆ, ಗ್ಯಾರೇಜ್ ಮಾಲಕರಲ್ಲಿಯೂ ಇದೆ.
ಮನಸ್ಸಿದೆ, ಹುಮ್ಮಸ್ಸು ಕೂಡ ಇದೆ. ಅದರ ಜೊತೆಗೆ
ಆದ ಕಾರಣ ನಾವು ಇದನ್ನು ನಮ್ಮ ಒಂದು ಆದಷ್ಟು ಇದರಲ್ಲಿ ನಾವು ದುಡಿದು ಗ್ಯಾರೇಜ್ ಮಾಲಕರೆಲ್ಲ ಸೇರಿಕೊಂಡು, ಕಾರ್ಮಿಕರು ಬರ್ತಾರೆ ಇದರ ನಮ್ಮೊಟ್ಟಿಗೆ, ಎಲ್ಲರೂ ಸೇರಿಕೊಂಡು ನಾವು ಈ ಒಂದು ಇದನ್ನು ಮಾಡ್ತಾ ಇದ್ದೇವೆ ಸ್ಟಾಲನ್ನು. ಇದು ಮೂರನೇ ವರ್ಷ
ಈಗ ಗ್ಯಾರೇಜ್ ಕೆಲಸ ಇದೆ, ಜಾತ್ರೆ ಇದ್ರು ಗ್ಯಾರೇಜ್ ಕೆಲಸ ಮಾಡ್ಬೇಕು, ನಿಮ್ಮ ರೂಟೀನ್ ಲೈಫ್ ನಡಿಬೇಕು, ಆದಾಯ ಬರ್ಬೇಕು.
ಮಾಡ್ತಾ ಇದ್ದೇವೆ. ಹೌದು, ಬರ್ಬೇಕು.
ಈಗ ರಾತ್ರಿ ಬಂದು ಇಲ್ಲೂ ಕೆಲಸ ಮಾಡ್ಬೇಕು. ಹೇಗೆ ಸರ್ ಮೇಂಟೈನ್ ಮಾಡ್ತೀರಿ?
ಮೇಂಟೈನ್ ಹೇಳಿದ್ರೆ ನಾವು ಅದು ರಾತ್ರಿ ಅಂತ ಹೇಳಿ ಇಲ್ಲ, ಹಗಲು ಅಂತ ಹೇಳಿ ಇಲ್ಲ. ನಾವು ಈಗ ಎಂತ ಮಾಡ್ತೇವೆ ಹೇಳಿದ್ರೆ, ಹಗಲು ಸ್ವಲ್ಪ ಅಲ್ಲಿಂದ ರೆಸ್ಟ್ ಮಾಡಿಕೊಂಡು ನಾಳೆ ದಿನ ರಥೋತ್ಸವ, ದೊಡ್ಡ ರಥೋತ್ಸವ, ಸ್ವಲ್ಪ ಹಗಲೇ ಇಲ್ಲಿ ಬಂದುಕೊಂಡು ವ್ಯಾಪಾರ ಇರ್ತದೆ. ಒಂದೊಂದು ಗ್ಯಾರೇಜಿಂದ ಒಬ್ರೊಬ್ರು ಬರ್ತಾರೆ, ಎಲ್ಲ ಬಂದು ನಿಂತು ನಮ್ಮೊಟ್ಟಿಗೆ ಕೈ ಜೋಡಿಸಿಕೊಂಡು ಎಲ್ಲರೂ ಸೇರಿಕೊಂಡು ಕೆಲಸ ಮಾಡ್ತೇವೆ. ಇದರಲ್ಲಿ ಬಂದ ಆದಾಯದಕ್ಕಿಂತಲೂ ನಮಗೊಂದು ಖುಷಿ ಅಂತ ಹೇಳಿದ್ರೆ, ನಾವು ಇಲ್ಲಿ ರಥ ಬೀದಿಯಲ್ಲಿ ಸಾಧಾರಣ ಒಂದು 200ಕ್ಕಿಂತಲೂ ಮಿಕ್ಕಿದ ಗ್ಯಾರೇಜ್ಗಳಿದೆ. ಈ ಜನಾರ್ದನ ಸ್ವಾಮಿ ದೇವಸ್ಥಾನದ ಸ್ಥಳದಲ್ಲಿ ನಾವು ದುಡಿಯುವುದು. ಆದ ಕಾರಣ ಅಲ್ಲಿ ಒಂದು ನಮ್ಮ ಈಗ ಹುಮ್ಮಸ್ಸು. ಮತ್ತೆ ಇಲ್ಲಿ ದೇವಸ್ಥಾನದ ರಥೋತ್ಸವ ಇದು ಜಾತ್ರೆ ಸ್ಟಾರ್ಟ್ ಆಗುವ ಮೊದಲು ಈ ರಥ ಬೀದಿಯನ್ನು ಕ್ಲೀನ್ ಮಾಡುದು, ಅದೆಲ್ಲ ಕೆಲಸ ನಾವು ಗ್ಯಾರೇಜ್ ವತಿಯಿಂದ ಮಾಡ್ತೇವೆ. ಅದರ ಒಟ್ಟಿಗೆ ಇದೊಂದು ಕೂಡ ನಮ್ಮದೊಂದು ಈಗ ಒಂದು 3 ವರ್ಷದಿಂದ ನಮ್ಮ ಒಂದು ಸೇವೆ ನಮ್ಮ ಗ್ಯಾರೇಜ್ ಕಾರ್ಮಿಕರಿಗೂ ಗ್ಯಾರೇಜ್ ಮಾಲಕರಿಗೂ ಆಗ್ತದೆ ಅಂತ ಹೇಳುವಂತ ಒಂದು ಸಣ್ಣ ಸೇವೆ.
ಈಗ ಇದನ್ನ ಆರಂಭ ಮಾಡಬೇಕು, ಸೋಷಿಯಲ್ ವರ್ಕಿಗೆ ವಿನಿಯೋಗ ಮಾಡಬೇಕು, ಗ್ಯಾರೇಜ್ನ ಯಾರೆಲ್ಲ ಸಿಬ್ಬಂದಿಗಳಿರ್ತಾರೆ, ಯಾರಿಗೆಲ್ಲ ಸಮಸ್ಯೆಗಳಾಗಿದೆ ಅವರಿಗೆ ಕೊಡಬೇಕು ಅನ್ನುವಂತಹ ಒಂದು ಥಾಟ್, ಆಲೋಚನೆಗಳು ಬಂದಿದ್ದು ಹೇಗೆ?
ಆಲೋಚನೆ ಇದು ಬಂದದ್ದು 3 ವರ್ಷ ಮೊದಲು. ನಮ್ಮ ಒಂದು ದೇವಪ್ಪಣ್ಣ ಅಂತ ಹೇಳಿಕೊಂಡು ಒಬ್ರು ಇದ್ದಾರೆ, ಇವರು ಇದರ ಒಂದು ಮೈನ್ ರೂವಾರಿ ಅವರು ಮತ್ತು ಪೂವಪ್ಪ ಗೌಡ್ರು ಅಂತ ಹೇಳಿ ನಮ್ಮ ಇಲ್ಲಿ ಗ್ಯಾರೇಜ್ ಮಾಲಕರ ಸಂಘದ ಆಗಿನ ಅಧ್ಯಕ್ಷರಾಗಿದ್ರು. ನಾವು ಹಾಕುವ ಹೇಗೆ ಆದೀತು ಅಂತ ಹೇಳಿ ಹಾಗೂ ಎಲ್ಲರಿಗೂ ಮನಸ್ಸು ಕಂಡಿತು, ಇಲ್ಲಿಯ ನಮ್ಮ ಗ್ಯಾರೇಜ್ ಮಾಲಕರವರಿಗೂ ಮತ್ತು ಕಾರ್ಮಿಕರಿಗೂ ಹಾಕುವ ನಾವು ಮಾಡುವ ಒಂದು ಅಂತ ಹೇಳಿ. ಆ ವರ್ಷ ನಮಗೆ ಸ್ವಲ್ಪ ಇನ್ಕಮ್ ಸ್ವಲ್ಪ ಕಮ್ಮಿ ಬಂದಿತ್ತು, ಮತ್ತಿನ ವರ್ಷ ಸ್ವಲ್ಪ ಹೆಚ್ಚು ಬಂತು. ಅದು ವ್ಯವಹಾರದಲ್ಲಿ ಹೆಚ್ಚು ಕಮ್ಮಿ ಅಂತ ಹೇಳಿಕೊಂಡು ನಾವು ಇದು ಮಾಡುವುದಿಲ್ಲ, ಅದನ್ನು ಅಂತ ಇದೇ ನಮ್ಮಲ್ಲಿ ಇಲ್ಲ ಆಯ್ತು.
ಖಂಡಿತ ಖಂಡಿತ ಇರುತ್ತದೆ, ಏರುತ್ತಾದ್ರೂ ಇರ್ತದೆ.
ಯಾಕೆ ಹೇಳಿದ್ರೆ ಅದು ನಮಗೊಂದು ಛಲ ಬಂತು. ಗ್ಯಾರೇಜ್ ಮಾಲಕರು ಅಂತ ಹೇಳಿದ್ರೆ ಕೆಲವರಿಗೆಲ್ಲ ಇತ್ತು, ಅವರೆಂತ ಯಾವಾಗಲೂ ಮಡ್ಡನಲ್ಲಿ ಬೆರಕಿಕೊಂಡೇ ಇರುವುದು, ಅದನ್ನೆಲ್ಲ ನಾವು ಅದನ್ನು ಮಿಟ್ಟಿ ನಿಲ್ಲಬೇಕು ಅಂತ ಮಾತುಗಳನ್ನೆಲ್ಲ ಹೇಳುವಂತ ಇದು ಒಂದು ಇದು ಬಂತು ನಮ್ಮಲ್ಲಿ ಚಾಲೆಂಜ್.
ಖಂಡಿತ ಖಂಡಿತ.
ಆದ ಕಾರಣ ಇದನ್ನು ನಾವು ಈಗ 3ನೇ ವರ್ಷಕ್ಕೆ ಮುಂದುವರ್ಸಿಕೊಂಡು ಬಂದಿದ್ದೇವೆ. ಮತ್ತು ಇದಕ್ಕೆ ನಮಗೆ ಮೈನ್ ಆಗಿ ದೇವಸ್ಥಾನದ ಇದು ಮುಖ್ಯಸ್ಥರಾದಂಥ ಇವರು ವಿಜಯರಾಘವ ಪಡವಣ್ಣರ ಅವರ ಮಗನ ಪಡವಣ್ಣರ ಒಂದು ಸಹಾಯ ಹಸ್ತವೂ ಇದೆ.
ಕೃಷ್ಣ ಪಡ್ಬೆಟ್ನಾಯ.
ಮಧ್ಯಾಹ್ನ ಬಂದವರು ನಮಗೆ ಈ ಸ್ಟಾಲನ್ನು ಉದ್ಘಾಟನೆ ಮಾಡಿಕೊಟ್ರು, ಕಳೆದ ವರ್ಷವೂ ಮಾಡಿಕೊಟ್ಟಿದ್ದಾರೆ. ಅವರ ಆಶೀರ್ವಾದವೂ ನಮ್ಮ ಮೇಲೆ ಇದೆ. ಎಲ್ಲ ಗ್ಯಾರೇಜ್ ನಮ್ಮ ಮೇಲೆ ಹೇಳಿದ್ರೆ ಈ ಸ್ಟಾಲ್ ನಡೆಸುವವರದಲ್ಲ, ಎಲ್ಲ ಗ್ಯಾರೇಜ್ ಮಾಲಕರ ಮೇಲೆಯೂ ಕಾರ್ಮಿಕರ ಮೇಲೆಯೂ ಇದೆ.
ಓಕೆ, ಈಗ ಅಂದ್ರೆ ನಾವು ಕೇಳಬೇಕಾಗುತ್ತೆ, ಕಳೆದ 3 ವರ್ಷದಿಂದ ನೀವು ಇದೇ ರೀತಿಯ ಸ್ಟಾಲ್ಗಳನ್ನ ಹಾಕಿ ಅಲ್ಲಿಂದ ಬಂದಂತಹ ಆದಾಯವನ್ನ ಯಾರೆಲ್ಲ ಕಷ್ಟದಲ್ಲಿದ್ದಾರೆ ಕಾರ್ಮಿಕರಿಗೆ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದೀರಿ.
ಕಾರ್ಮಿಕರಿಗೆ
ಸೊ ಎಷ್ಟು ಮಂದಿಗೆ ಉಪಯೋಗ ಆಗಿದೆ, ಅವರಿಂದ ಬರುವಂತಹ ಸಂತೃಪ್ತ ಭಾವದ ಒಂದು ಮಾತುಗಳು ಏನು?
ಮಾತುಗಳು ಈಗ ನಮ್ಮ ಇದನ್ನು ನೋಡಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿ ತಾಲೂಕಿನಲ್ಲಿ ನಮ್ಮ ಈ ಗ್ಯಾರೇಜ್ ಮಾಲಕರ ಸಂಘ ಅಂತ ಹೇಳಿ ಇರೋದು ಥ್ರೂ ಔಟ್ ಇಂಡಿಯಾದಲ್ಲಿ ಇದೆ 2 ಡಿಸ್ಟಿಕ್ನಲ್ಲಿ ಮಾತ್ರ, ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆ ಅಂತೇಳಿ ನಾವು ಸ್ಟಾರ್ಟ್ ಮಾಡಿದ್ದು ಇದನ್ನು ಫಸ್ಟ್ಗೆ 34 ವರ್ಷದ ಮೊದಲು.
ಅಂದ್ರೆ ಎಲ್ಲಿ ಎಲ್ಲಿ? ಓಕೆ ಓಕೆ
ಈಗ ಅದು ಒಂದು ದೊಡ್ಡ ಹೆಮ್ಮರವಾಗಿ ಬೆಳೆದಿದೆ. ಅದಲ್ಲದೆ ನಾವು ಇದನ್ನು ಇಲ್ಲಿ ಮಾಡುವ ಇದಕ್ಕೆ ನಮ್ಮ ಮೈನ್ ನಮಗೆ ಈಗ ಬೆಳ್ತಂಗಡಿಯಲ್ಲಿ ನಮ್ಮ ಉಜಿರೆಯಲ್ಲಿ ಬಾಲಕೃಷ್ಣ ಶೆಟ್ಟಿ ಅಂತ ಹೇಳಿದ್ದಾರೆ, ನಮಗೆ ಸಂಚಾಲಕರಾಗಿದ್ದಾರೆ. ಅವರು ಇದರ ಮೈನ್ ರೂವಾರಿ ಇಲ್ಲಿ ಬೆಳ್ತಂಗಡಿ ತಾಲೂಕಿನಲ್ಲಿ. ಅವರ ಮುಂದಾಳತ್ವದಲ್ಲಿ ನಾವೆಲ್ಲವರು ಇದನ್ನು ಮಾಡ್ತಾ ಇದ್ದೇವೆ. ಇದನ್ನು ನಮ್ಮ ಈ ಬೆಳ್ತಂಗಡಿಯಲ್ಲಿ ಈ ರೀತಿ ವೈದ್ಯಕೀಯ ವೆಚ್ಚಕ್ಕೆ ಅಂತ ಹೇಳಿ ಕೊಡುವುದನ್ನು ನೋಡಿ ಎಲ್ಲ ವಲಯದವರು ಕೂಡ ಈಗ ಅದೇ ಸಿಸ್ಟಮ್ ಅನ್ನು ಮಾಡಿಕೊಂಡು ಬಂದಿದ್ದಾರೆ. ಅದು ಈಗ ನಮಗೆ ಎಲ್ಲಿ ಹೋದ್ರೂ ಸಹ ಗ್ಯಾರೇಜ್ ಮಾಲಕರ ಸಂಘದವರು ಅವರು ಅಂತ ಹೇಳಿ ಒಂದು ಗುರುತಿಸುವಂತ ಒಂದು ಇದಾಗಿದೆ. ಯಾರೇ ಕಷ್ಟದಲ್ಲಿ ಇರಲಿ, ವೈದ್ಯಕೀಯ ಚಿಕಿತ್ಸೆ ಆಗಲಿ, ಬೇರೆ ಏನಾದ್ರೂ ಗ್ಯಾರೇಜಿನಲ್ಲಿ ಹೆಚ್ಚು ಕಮ್ಮಿಯಾಗಿ ಬೆಂಕಿ ಹಿಡಿದು ಅಂಥದ್ದೆಲ್ಲ ಆಗಿದೆ ಎಷ್ಟೋ, ಅಲ್ಲಿಗೆಲ್ಲ ನಾವು ಸಹಾಯಹಸ್ತವನ್ನು ಚಾಚುತ್ತಾ ಇದ್ದೇವೆ.
ಓಕೆ, ಈಗ ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಒಂದು ಮಾತನ್ನ ತಾವು ಹೇಳ್ಬೇಕು, ಏನ್ ಹೇಳ್ತೀರಿ?
ವೀಕ್ಷಕರಿಗೆ ಅಂತ ಹೇಳಿಕೊಂಡು ನಾವು ಈ ಇದರಲ್ಲಿ ಸಿಕ್ಕಿದ ಹಣವನ್ನು ಇಷ್ಟರವರೆಗೆ ನಾವು ಇಲ್ಲಿ ಎಲ್ಲ ದುಡಿತಾ ಇದ್ದೇವಲ್ಲ, ಊಟದ್ದು ಕಾಫಿಯದ್ದು ಎಂಥದೇ ಆಗಲಿ ನಾವು ಇದರಿಂದ ಒಂದು ಪೈಸೆಯನ್ನು ತೆಗಿಲ್ಲ. ನಾವು ಇದರಿಂದ ಹೇಳಿ ಆಗಲಿ ಬೇರೆ ಯಾವುದರಿಂದ ಸಹ, ಈಗ ಯಾವುದಕ್ಕಾದ್ರೂ ನಾವು ಇಲ್ಲಿ ಕಲೆಕ್ಷನ್ಗೆ ಹೋಗ್ತೇವೆ ಗ್ಯಾರೇಜ್ ಮಾಲಕರ ಸಂಘದ ವತಿಯಿಂದ. ಹಾಗಿರುವಾಗ ನಾವು ಯಾವ ದಿನವೂ ಒಂದು ದಿನ ಒಂದು ನಾವು ಇದರ ಕಲೆಕ್ಷನ್ ಆದ ಹಣದಿಂದ ಅಂತೇಳಿ ತೆಗಿಲ್ಲ. ಯಾರು ಹೋಗುವಾಗ ಒಬ್ರು ಕಾಫಿ ಹಣ ಕೊಡ್ತಾರೆ, ಒಬ್ರು ಊಟದ ಕೊಡ್ತಾರೆ, ಮತ್ತೊಬ್ರು ಗಾಡಿಗೆ ಪೆಟ್ರೋಲ್ ಹಾಕ್ತಾರೆ. ಈ ರೀತಿ ಮಾಡಿಕೊಂಡು ಹೋಗಿದ್ದೇವೆ ಅಲ್ಲದೆ ಇಂಥದ್ರಲ್ಲೆಲ್ಲ ದುಡ್ದದಿಂದ ಆಗಲಿ ನಾವು ಕಲೆಕ್ಷನ್ ಮಾಡಿದ್ರಿಂದ ಇಷ್ಟರವರೆಗೆ ನಾವು ಯಾರು ಒಂದು ಪೈಸೆಯನ್ನು ಅದರಿಂದ ಅಂತ ಹೇಳಿಕೊಂಡು ನಾವು ಅದಕ್ಕೆ ಖರ್ಚಿಗೆ ಅಂತ ಹೇಳಿ ತೆಗಿಲ್ಲ. ನಮ್ಮ ಕೈಯಿಂದ ಹಾಕಿ ನಾವು ಅದನ್ನು ಮಾಡಿದ್ದೇವೆ ಇಷ್ಟರವರೆಗೆ.
ಖಂಡಿತ
ಇನ್ನು ಮುಂದೆಯೂ ಇಂಥ ಇದನ್ನು ಕೊಡ್ಲಿ ಅಂತೇಳಿ ಆ ದೇವರಲ್ಲಿ, ಜನಾರ್ದನ ದೇವರಲ್ಲಿ ನಾವು ಬೇಡಿಕೊಳ್ತೇವೆ.
ಖಂಡಿತ ಸರ್, ಒಳ್ಳೆ ಕೆಲಸ ಮಾಡುವಂತವರಿಗೆ ದೇವರು ಕೂಡ ಆಶೀರ್ವಾದ ಮಾಡ್ತಾನಂತೆ. ತಮ್ಮ ಸಾಮಾಜಿಕ ಕಳಕಳಿ, ಸಮಾಜ ಸೇವೆ ಹೀಗೆ ಮುಂದುವರ್ಲಿ, ನಿಮ್ಮ ಈ ಮನಸ್ಸು ಹೀಗೆ ಮುಂದುವರ್ಲಿ, ದೇವರ ಆ ಶಕ್ತಿಯನ್ನ ನಿಮಗೆ ಕರುಣಿಸ್ಲಿ. ನಮ್ಮ ಕಡೆ ಒಂದು ಆಶಿಸ್ತೇವೆ.
ನನಗೆಲ್ಲ ನಮ್ಮ ಸಂಘಕ್ಕೆ ಅಂತ ಹೇಳ್ಬೇಕು. ಯಾಕೆ ಹೇಳಿದ್ರೆ ಅದರಲ್ಲಿ ಒಬ್ಬ ನಾನು, ಯಾವುದು ಹತ್ತರಲ್ಲಿ ಒಬ್ಬ ನಾನು ಕೂಡ,
ಖಂಡಿತ ಸರ್, ಖಂಡಿತ. ಎಸ್, ನಿಜ,
ನನ್ನ ಒಬ್ಬನಿಂದ ಆದ್ದಲ್ಲ.
ದೊಡ್ಡ ಗುಣ ಅದು.
ನನ್ನ ಒಬ್ಬನಿಂದ ಯಾವ ಕೆಲಸವೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ಕೈಯಲ್ಲಿ ಚಪ್ಪಾಳೆ ಹೊಡಿಲಿಕ್ಕೆ ಸಾಧ್ಯ ಇಲ್ಲ, ಎರಡು ಕೈ ಸೇರಿದ್ರೆ ಮಾತ್ರ ಆ ಚಪ್ಪಾಳೆಯಲ್ಲಿ ಶಬ್ದ ಬರುವುದು. ಆದ ಕಾರಣ ನಮ್ಮ ಸಂಘದಲ್ಲಿ ಎಷ್ಟು ಜನ ದುಡಿತಾರೆ ಅವರ ಎಲ್ಲರ ಪರವಾಗಿ ಅದು ನನ್ನ ಒಬ್ಬನಾದಂತ ಹೇಳಿ ಹೇಳಲಿಕ್ಕೆ ನಾನು ರೆಡಿ ಇಲ್ಲ.
ಖಂಡಿತ ಖಂಡಿತ ಸರ್, ಆ ಆಶೀರ್ವಾದವನ್ನು ಖಂಡಿತ ನಿಮ್ಮ ಸಂಘಗಳಿಗೆ ದೇವರು ಕೊಟ್ಟೇ ಕೊಡ್ತಾನೆ. ಒಳ್ಳೆಯ ಮನಸ್ಸಿದೆ, ದೇವರ ಆಶೀರ್ವಾದವನ್ನು ಖಂಡಿತ ಮಾಡ್ತಾನೆ.
ಅಷ್ಟು ಕೊಡ್ಲಿ ಅಂತೇಳಿ ನೀವು ಕೂಡ ನಮ್ಮ ಮೇಲೆ ನಮ್ಮ ಪರವಾಗಿ ಆ ದೇವರಲ್ಲಿ ಬೇಡಿಕೊಳ್ಳಿ.
ಖಂಡಿತ ಸರ್, ಧನ್ಯವಾದಗಳು you plus ಜೊತೆಗೆ ಮಾತನಾಡಿದ್ದಕ್ಕೆ.
Thank you.
S ವೀಕ್ಷಕರೇ, ನಾನು ಅವಾಗಲೇ ಹೇಳಿದೆ ತುಂಬಾ ಸ್ಟಾಲ್ಗಳು ಇದೆ. ಸೊ ಅದ್ರದ್ದು ಕೆಲವೊಂದು ಸ್ಟಾಲ್ಗಳು ತುಂಬಾ ವಿಭಿನ್ನವಾಗಿರುತ್ತೆ ಅಂತ. ಸೊ ಇದು ಗ್ಯಾರೇಜ್ ಮಾಲಕರ ಏನು ಚಾಲಕರ ಏನಿದೆ ಆ ಒಂದು ಸಂಘದಿಂದ ಐಸ್ ಕ್ರೀಮ್ ಅನ್ನ ಮಾರ್ತಾ ಇರುವಂತದ್ದು. ಅದರಿಂದ ಬಂದಂತಹ ಆದಾಯವನ್ನ ಅವರ ಅಸೌಖ್ಯದ ಕಾರಣಗಳಿಗೂ ಅಥವಾ ಇನ್ನಿತರ ಸಮಸ್ಯೆಗಳಿಗೂ ಕೊಡುವಂತ ಕೆಲಸವನ್ನ ಈ ಸಂಘ ಮಾಡ್ಕೊಂಡು ಬಂದಿದೆ. ಖಂಡಿತವಾಗ್ಲೂ ಈ ಸಂಘ ಹಮ್ಮಿಕೊಂಡಿರುವಂತಹ ಈ ಒಂದು ಯೋಜನೆ ಇದೆಯಲ್ಲ, ಯಶಸ್ವಿ ಆಗ್ಲಿ, ಮತ್ತಷ್ಟು ಮಗದಷ್ಟು ಕೆಲಸಗಳು ಇವರಿಂದ ಆಗ್ಲಿ ಅನ್ನುವಂತಹ ಆಶಯದೊಂದಿಗೆ ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ U plus TV.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ ಜನರಲ್ ವಾರ್ಡ್, 38 ಸೆಮಿ ಸ್ಪೆಷಲ್ ವಾರ್ಡ್, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.